Audio Jungle.
Hassan ನಗರದ ಹುಡಾ ಕಚೇರಿ ಎದುರು ಕುವೆಂಪು ರಸ್ತೆ ಬಳಿ ಇರುವ ಲಯನ್ ಸೇವಾ ಸಂಸ್ಥೆಯಲ್ಲಿ ಮಾರ್ಚ್ 7ರ ಶುಕ್ರವಾರದಂದು ಸಂಜೆ 7:30ಕ್ಕೆ ಸದಸ್ಯರ ಸಾಮಾನ್ಯ ಸಭೆ ಮತ್ತು ದಂತ ವೈದ್ಯರ ಪುಸ್ತಕ ಬಿಡುಗಡೆಯನ್ನು ಏರ್ಪಡಿಸಲಾಗಿದೆ ಎಂದು ಲಯನ್ಸ್ ಅಧ್ಯಕ್ಷರು ಐಜಿ ರಮೇಶ್ ತಿಳಿಸಿದ್ದಾರೆ.
ಸಭೆಯಲ್ಲಿ ಪ್ರಮುಖ ಆರೋಗ್ಯ ಆಕರ್ಷಣೆಯಾಗಿ ದಂತ ತಜ್ಞರು, ಓರಲ್ ಮೆಡಿಸಿನ್ ಹಾಗೂ ರೇಡಿಯಾಲಜಿ ತಜ್ಞರು ಹಾಗೂ ಹಿರಿಯ ದಂತ ಅಧಿಕಾರಿ ಜೆಡಿ ಸ್ಮಿತಾ ಅವರು ಬಾಯಿ ಆರೋಗ್ಯ ಮತ್ತು ಹಲ್ಲುಗಳ ಆರೋಗ್ಯದ ಬಗ್ಗೆ ಮಾತನಾಡಿದರು. ವೈದ್ಯರೇ ಬರೆದಿರುವ ಬಾಯಿ ದೈಹಿಕ ಆರೋಗ್ಯದ ಕೈಕನ್ನಡಿ ಎನ್ನುವ ಪುಸ್ತಕವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಗೌಡ ಬಿಡುಗಡೆ ಮಾಡಲಿದ್ದಾರೆ. ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಪ್ರಯುಕ್ತ ನಮ್ಮ ಲಯನ್ಸ್ ಸಂಸ್ಥೆಯ ಹಿರಿಯ ಸದಸ್ಯರಾದ ಮಾಲತಿ ಹೆಗ್ಡೆ ಅವರನ್ನು ಇದೇ ವೇಳೆ ಸನ್ಮಾನಿಸಲಾಗುವುದು. ಸರಿಯಾದ ಸಮಯಕ್ಕೆ ಲಯನ್ಸ್ ಬಂಧುಗಳು ಆಗಮಿಸಿ ಸಭೆ ಯಶಸ್ವಿಗೊಳಿಸುವಂತೆ ಲಯನ್ಸ್ ಅಧ್ಯಕ್ಷರು ಐಜಿ ರಮೇಶ್, ಕಾರ್ಯದರ್ಶಿ ಬಲ್ಲೇನಹಳ್ಳಿ ರವಿ, ಖಜಾಂಚಿ ನಾಗರಾಜ್ ಮನವಿ ಮಾಡಿದರು. ಶ್ರೀನಿವಾಸ್, TV 46 Malenadu news, Hassan.